ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನಿವತ್ತು ನಿಮಗೆ ಬೇರಲಸಿನಕಾಯಿ ಫ್ರೈ ಮಾಡೋದು ಹೇಗಂತ ತಿಳಿಸ್ಕೊಡ್ತೀನಿ. ಈ ಬೇರಲಸಿನಕಾಯಿ ಸಣ್ಣದಾಗಿ ತೆಳುವಾಗಿ ಕಟ್ ಮಾಡಿಟ್ಕೊಂಡಿದ್ದೀನಿ. ಅದಕ್ಕೆ ಉಪ್ಪು, ಖಾರ, ಹಳದಿ ಪೌಡರ್, ಚಿಕನ್ ಎವರೆಸ್ಟ್ ಮಸಾಲ, ಮ್ಯಾಗಿ ಮಸಾಲ ಇಷ್ಟನ್ನು ಹಾಕಿ ಸ್ವಲ್ಪ ಕಲಸಿಟ್ಟಿದ್ದೀನಿ. ಒಂದು ಹತ್ತು ನಿಮಿಷ ಕಲಸಿಟ್ಟಿದ್ದೆ. ಇವಾಗ ನಾನು ಅದನ್ನು ಫ್ರೈ ಮಾಡಿ ಫ್ರೈ ಮಾಡೋದು ಹೇಗಂತ ಹೇಳ್ಕೊಡ್ತೀನಿ. ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನಿವತ್ತು ಬೇರಲಸಿನಕಾಯಿ ಫ್ರೈ ಮಾಡೋದನ್ನು ತಿಳಿಸ್ಕೊಡ್ತೀನಿ. ಬೇರಲಸಿನಕಾಯಿ ಕಟ್ ಮಾಡುವಾಗ ಅದಕ್ಕೆ ಸ್ವಲ್ಪ ಕೈಗೆ ಸ್ವಲ್ಪ ಎಣ್ಣೆಯನ್ನು ಹಚ್ಚಿಕೊಳ್ಳಿ. ಆಮೇಲೆ ಬೇರಲಸಿನಕಾಯಿಯನ್ನು ಕಟ್ ಮಾಡಿ ಈ ಥರ ಪೀಸ್ ಮಾಡ್ಕೊಳ್ಳಿ. ಈ ಥರ ಪೀಸ್ ಮಾಡಿಕೊಂಡು ಅದಕ್ಕೆ ಅಚ್ಚ ಖಾರದ ಪುಡಿ, ಹಳದಿ powder, Maggi masala, chicken Everest masala ಇಷ್ಟನ್ನು ಹಾಕಿ ಕಲಿಸ್ಕೊಳ್ಳಿ. ಆಮೇಲೆ ಬಂಡಿ ಕಾದ್ಮೇಲೆ, ತವ ಕಾದ್ಮೇಲೆ ನೀವು ಇದಕ್ಕೆ ಹೀಗೆ ಎಣ್ಣೆಯಲ್ಲಿ ರವಾದಲ್ಲಿ ಹಸಿ ಒಂದೊಂದನ್ನು ಬಂಡಿ ಮೇಲೆ ಇಡ್ತಾ ಬನ್ನಿ. ಊಟ ಮಾಡ್ಲಿಕ್ಕೆ ಸೂಪರಾಗಿರ್ತದೆ ಕಣ್ರಿ. ಊಟ ಎಷ್ಟು ಹಾಕಿದ್ರೂ ಸಾಲದು, ಅಷ್ಟು ಅನ್ನ ಊಟ ಮಾಡ್ಬೋದು. ನೀವು ನಿಮ್ಮ ಮನೇಲಿ ಹೀಗೆ ಒಂದ್ಸಲ ಮಾಡಿ ನೋಡಿ, ಅದರ ಟೇಸ್ಟು ಟೇಸ್ಟ್ ನೋಡಿ ಆಮೇಲೆ ನನಗೆ ಕಮೆಂಟ್ ಮಾಡಿರಿ. ಈಗ ಶ್ರಾವಣ ಮಾಸ ಬರ್ತಾ ಇದೆಯಲ್ಲ, ಬೇರಲಸಿನಕಾಯಿ ಎಲ್ಲ ಕಡೆಯೂ ಸಿಗುತ್ತೆ. ಪೇಟೆಗೆ ಹೋದಾಗ ಬೇರಲಸಿನಕಾಯಿಯನ್ನು ತಗೊಂಡು ಬಂದು ಈ ರೀತಿ ಕಟ್ ಮಾಡಿ, ಈ ರೀತಿ ಫ್ರೈ ಮಾಡಿ ಊಟದ ಜೊತೆ ನೀವು ಒಂದೊಂದನ್ನು ಹಾಕೊಂಡು ತಿನ್ಬೋದು, ಅಷ್ಟು ಚೆನ್ನಾಗಿರುತ್ತೆ. ನಮ್ಮದು ಈ ಉತ್ತರ ಕನ್ನಡದಲ್ಲಿ ತುಂಬಾ ಸಿಗುತ್ತೆ. ಎಲ್ಲರ ಮನೇಲೂ ಬೇರಲಸಿನಕಾಯಿನ ಗಿಡ ಉಂಟು ರೀ. ಈ ರೀತಿ ಈ ರೀತಿ ಫ್ರೈ ಮಾಡಿ ಆಮೇಲೆ ಅದಕ್ಕೊಂದು ಸ್ವಲ್ಪ ಎಣ್ಣೆಯನ್ನು ಹಾಕಿ ಈ ರೀತಿ ಎಣ್ಣೆಯನ್ನು ಹಾಕ್ಕೊಳ್ಳಿ. ಕಡಲೆ ಹಿಟ್ಟಿನಲ್ಲೂ ಫ್ರೈ ಮಾಡ್ಬೋದು. ಈ ತ ಕಡಲೆ ಹಿಟ್ಟಿನಗಿಂತ ಈ ಥರ ಫ್ರೈ ಮಾಡಿ ತಿಂದರೆ ತುಂಬಾ ಚೆನ್ನಾಗಿರುತ್ತೆ. ಈ ಥರ ಎಣ್ಣೆ ಹಾಕ್ಕೊಳ್ಳಿ. ಕಾಯಿ ಕತ್ತೋಗ್ದಿದ್ದ ಥರ ಈ ಥರ ಫ್ರೈ ಮಾಡಿ ಚೆನ್ನಾಗಿರುತ್ತೆ.
ಸ್ವಲ್ಪ ಬೆಂದರೆ ಸಾಕಾಗುತ್ತೆ, ಅದು ಬೇಗನೆ ಬೇಯ್ತದೆ ಅದು. ಈ ಥರ ಒಂದೊಂದನ್ನೇ ನೀವು ಈ ಥರ ಫ್ರೈ ಮಾಡಿ. ಎಣ್ಣೆ ಜಾಸ್ತಿ ತಿಂದರೆ ಕೊಲೆಸ್ಟ್ರಾಲ್ ಜಾಸ್ತಿ ಆಗ್ತದೆ ಅಂತ ಹೇಳ್ತಾರಲ್ಲ, ಅದಕ್ಕೋಸ್ಕರ ಈ ಥರ ಫ್ರೈ ಮಾಡಿ ತಿನ್ನೋದ್ರಿಂದ ಏನೂ ಪ್ರಾಬ್ಲಮ್ ಆಗೋದಿಲ್ಲ ರೀ. ಊಟದ ಜೊತೆ ಸೂಪರ್ ಕಾಂಬಿನೇಷನ್, ಅನ್ನದ ಜೊತೆ. ನಮ್ಮ ಮಕ್ಕಳು ಇಷ್ಟಪಟ್ಟು ತಿಂತಾರೆ ಈ ಫ್ರೈಯನ್ನು. ನೀವು ಒಂದ್ಸಲ ಈ ಥರ ಫ್ರೈ ಮಾಡಿ ನೋಡಿ, ರುಚಿ ನೋಡಿ, ಆಮೇಲೆ ಕಮೆಂಟ್ ಮಾಡಿ. ಓಕೆ ಫ್ರೆಂಡ್ಸ್, ಊಟದ ಜೊತೆ ತುಂಬ ಚೆನ್ನಾಗಿರ್ತದೆ. ನೀವು ಒಂದ್ಸಲ ನೀವು ಒಂದ್ಸಲ ಮಾಡಿ ನನಗೆ ಕಮೆಂಟ್ ಮಾಡಿ. Okay, bye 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 friends. ಊಟದ ಜೊತೆ ತುಂಬ ಚೆನ್ನಾಗಿರ್ತದೆ. ನೀವು ಒಂದ್ಸಲ ನೀವು ಒಂದ್ಸಲ ಮಾಡಿ ನನಗೆ ಕಮೆಂಟ್ ಮಾಡಿ. Okay, bye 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 friends.